ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಭೀಕರವಾಗಿ ಕೊಲೆಗೈದ ಆರೋಪಿ ನಟ ದರ್ಶನ್, ತೂಗುದೀಪ್, ಪವಿತ್ರ ಗೌಡ ಹಾಗೂ ಇವರ ಸಹಚರರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸುವಂತೆ ಒತ್ತಾಯಿಸಿ ಕಮಲಾಪುರ ತಾಲೂಕಾ ಬೇಡ ಜಂಗಮ ಸಮಾಜ ಹಾಗೂ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಬೇಡ ಜಂಗಮ ಸಮಾಜದ ಉಪಾಧ್ಯಕ್ಷ ಬಸವರಾಜ ಮಠಪತಿಯವರು ಈ ಸಂದರ್ಭದಲ್ಲಿ ಮಾತನಾಡಿ, ರೇಣುಕಾಸ್ವಾಮಿ ಅವರನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿರುವುದು ಖಂಡನೀಯ. ಅವರ ಕುಟುಂಬ ಪೂರ್ತಿ ಜರ್ಜರಿತವಾಗಿದೆ. ಸಮಾಜಕ್ಕೆ ಮಾದರಿಯಾಗಬೇಕಿದ್ದ ನಟ ದರ್ಶನ್ ನಿಜ ಜೀವನದಲ್ಲಿ ಖಳನಟರಾಗಿದ್ದಾರೆ. ಈ ದುಷ್ಕೃತ್ಯದಲ್ಲಿ ತೊಡಗಿರುವ ಪವಿತ್ರ ಗೌಡ ಹಾಗೂ ದರ್ಶನ್ ಪ್ರಭಾವಿಗಳಾಗಿದ್ದು ಸಾಕ್ಷ್ಯ ನಾಶಪಡಿಸುವ ಸಾಧ್ಯತೆ ಇದೆ. ಪೊಲೀಸರು ಯಾವುದೇ ಪ್ರಭಾವಕ್ಕೆ ಒಳಗಾಗದು ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು. ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲೇಬೇಕು. ಕ್ರೌರ್ಯದ ಅತಿರೇಕ ಮೆರೆದಿರುವ ದರ್ಶನ್ಗೆ ಜೀವಾವಧಿ ಶಿಕ್ಷೆಯಾಗಬೇಕು. ಅಂದಾಗ ಮಾತ್ರ ಸಾಮಾನ್ಯ ಜನರಿಗೆ ಕಾನೂನಿನ ಮೇಲೆ ಭರವಸೆ ಉಳಿಯುತ್ತದೆ ಎಂದರು.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ! ರೇಣುಕಾ ಸ್ವಾಮಿ ಕೊಲೆ ಮಾಡಿದಂತ ದರ್ಶನ್ಗೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ದರ್ಶನ್ಗೆ ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ. ಗೆಲ್ಲುವವರೆಗೆ ಹೋರಾಟ.
ತಾಲೂಕಾ ಅವರ ಮುಖಾಂತರ ಮಾನ್ಯ ವಿಜಯ್ ಚಿತ್ರದುರ್ಗ ಬೇಡ ಜಂಗಮ ಸಮಾಜ ರೇಣುಕಾಸ್ವಾಮಿಯವರನ್ನು ಹತ್ಯೆಯನ್ನು ಮಾಡಿದ ನಟ ದರ್ಶನ್ ಸಂಬಂಧಿಸಿದ ಚಿತ್ರದುರ್ಗ ಶ್ರೀ ರೇಣುಕಾಸ್ವಾಮಿಯವರ ಹತ್ಯೆಯನ್ನು ಕಮಲಾಪುರ ತಾಲೂಕಿನ ಬೇಡ ಜಂಗಮ ಸಮಾಜ ಮತ್ತು ವೀರಶೈವ ಲಿಂಗಾಯತ ಸಮಾಜ ಉಗ್ರವಾಗಿ ಖಂಡಿಸುತ್ತಿದೆ. ಶ್ರೀ ರೇಣುಕಾಸ್ವಾಮಿಯನ್ನು ಅತ್ಯಂತ ವಿಭತ್ಸವಾಗಿ ಕೊಲೆಗೈದ ನಟ ದರ್ಶನ್ ತೂಗುದೀಪ ಅವರಿಗೆ ಚಿತ್ರಮಂದಿರದಿಂದ ಬ್ಯಾನ ಮಾಡಬೇಕು ಹಾಗೂ ಹತ್ಯೆ ಮಾಡಿದ ಎಲ್ಲ ವ್ಯಕ್ತಿಗೆ ಅತ್ಯಂತ ಕಠಿಣ ಶಿಕ್ಷೆ ಒದಗಿಸಬೇಕೆಂದು ಕಮಲಾಪುರ ಬೇಡ ಜಂಗಮ ಹಾಗೂ ವೀರಶೈವ ಲಿಂಗಾಯತ ಸಮಾಜ ವತಿಯಿಂದ ವಿನಂತಿ ಮಾಡಿಕೊಳ್ಳಲಾಗುತ್ತದೆ. ಧನ್ಯವಾದಗಳೊಂದಿಗೆ.
ಈ ಪ್ರತಿಭಟನೆಯಲ್ಲಿ ಜಂಗಮ ಸಮಾಜ ತಾಲೂಕು ಘಟಕದ ಸಿದ್ದಯ್ಯ ಸ್ವಾಮಿ, ಅಮರ್ ಚಿಕ್ಕೇಗೌಡ, ಸಂತೋಷ್ ರಾಂಪುರ್, ಬಸವರಾಜ್ ಚಿಕ್ಕೇಗೌಡ, ರವಿ ವೈದ್ಯ, ಬಸಯ್ಯ ಸ್ವಾಮಿ, ಶರಣಯ್ಯ ಸ್ವಾಮಿ ದಿನ್ಸಿ, ಚನ್ನುಸ್ವಾಮಿ ಕುರುಕೋಟ, ಮಹಾಂತಯ್ಯ ಸ್ವಾಮಿ, ಬಸವಣ್ಣಯ್ಯ ಸ್ವಾಮಿ, ಸಂತೋಷ್ ಕಲ್ಯಾಣ್, ರಾಮಲಿಂಗ ಸ್ವಾಮಿ, ಪ್ರದೀಪ್ ಭಾಲ್ಕಿ, ಸಂತೋಷ್ ಮುಗುಳಿ, ಶರಣು ಕುಂಬಾರ್ ಮತ್ತಿತರರು ಹಾಜರಿದ್ದರು.